Hi friends, welcome to Kundapra Henmakla Lifestyle. ಇವತ್ತು ನಾವು ಸಾಲಿಗ್ರಾಮದ ತೋಡುಕಟ್ಟಿನಲ್ಲಿರುವ ಸೇತುವೆಯನ್ನು ನೋಡಲು ಬಂದಿದ್ದೇವೆ. ಮೊದಲು ಇಲ್ಲಿ ಮರದ ಸೇತುವೆ ಇದ್ದಿತ್ತು, ಅದು ಶಿಥಿಲಗೊಂಡ ಕಾರಣ ಹೊಸದಾಗಿ ಸೇತುವೆಯನ್ನು ಮಾಡ್ತಾ ಇದ್ದಾರೆ. ಅದು ಈಗ ಹೇಗಿದೆ, ಕಾಮಗಾರಿ ಮುಗಿದಿದೆಯಾ ಅಥವಾ ಇಲ್ವಾ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಗ ಸೇತುವೆ ಹತ್ರ ಹತ್ರ ಬರ್ತಾ ಇದ್ದೇವೆ. ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲೊಂದು ಮನೆ ಕಾಣಿಸ್ತಿದ್ರಲ್ಲ, ಅದಕ್ಕಿಂತ ಸ್ವಲ್ಪ ಮುಂದೆ ಹೋದರೆ ಸಿಗುತ್ತೆ. ಈಗ
ಅಲ್ಲಿ ನೀರು ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಚಟ್ಲಿ ಸಾಕಣೆ ಮಾಡೋದು ಅನಿಸುತ್ತೆ.
ಫ್ರೆಂಡ್ಸ್, ನೀವು ಕಾಣ್ತಿದೆಯಲ್ಲ ನಿಮಗೆ, ಅಲ್ಲಿ ನವಿಲು ನೃತ್ಯ ಮಾಡ್ತಿದೆ ನೋಡಿ, ಗರಿ ಬಿಚ್ಕೊಂಡು. ಅಲ್ಲೇ ಪಕ್ಕದಲ್ಲಿ ಹೆಣ್ಣವಿಲು ಉಂಟು ನೋಡಿ.
ಈಗ ನಾವು ಸೇತುವೆ ಹತ್ತಿರಕ್ಕೆ ಬಂದಿದ್ದೇವೆ, ನೋಡ್ತಾ ಇರ್ಬೋದು. ಮೋಸ್ಟ್ಲಿ ಇನ್ನೂ ಕೆಲಸ ಆಗಬೇಕಿದೆ ಅಂತ ಅನ್ನಿಸ್ತದೆ. ನೋಡು ಈಗ ಹತ್ತಿರ ಹೋಗಿ ಹೇಗಿದೆ ಸೇತುವೆ ಅಂತ. ಮೊದಲು ಇಲ್ಲಿ ಮರದ ಸೇತುವೆ ಇತ್ತು, ಸೊ ಅದು ಸ್ವಲ್ಪ ಹಾಳಾಗಿರೋ ಕಾರಣಕ್ಕಾಗಿ ಹೊಸ ಸೇತುವೆಯನ್ನು ಮಾಡಿದ್ದಾರೆ. ಹತ್ತಿರ ವ್ಯೂ ಎಲ್ಲ ನೋಡ್ಬೋದು ನೀವು, ಚೆನ್ನಾಗಿದೆ
ನೋಡಿ. ಕೆಲಸ ಆಗ್ತಾ ಇದೆ ಅನಿಸುತ್ತೆ, ಅದಕ್ಕೆ ಇಲ್ಲೆಲ್ಲ ಕೆಂಪು ಮಣ್ಣು ಹಾಗೇ ಉಂಟು. ಮಳೆಗಾಲದಲ್ಲಿ ಇಲ್ಲಿ ಮರದ ಸೇತುವೆಯಲ್ಲಿ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು ಆಚೆ ಇರೋರು ಮನೆಯವರಿಗೆಲ್ಲ. ಬಟ್ ಈ ಸೇತುವೆ ಮಾಡೋದ್ರಿಂದ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ.
ನೋಡಿ ಚೆನ್ನಾಗಿದೆ ನೋಡಿ ಹೊಳೆ.
ಕಾಂಡ್ಲ ಗಿಡ ಎಲ್ಲ ನೆಟ್ಟಿದ್ದಾರೆ ನೋಡಿ. ಅಲ್ಲೊಂದು ದೋಣಿ ಇದ್ದಾಗಿತ್ತು ನೋಡಿ.
ನೋಡಿ ಚೆನ್ನಾಗಿದೆ.
ವಾವ್, ಅಲ್ಲಿ ಕೆಳಗೆ ಹೋಗ್ಬೋದಾ? ಮಳೆ ಬಂದಿದ್ದಕ್ಕೆ ಸರಿ. ಒಳ್ಳೆ
ಮಳೆ ಇರೋ ಕಾರಣ ನೀರು ಜಾಸ್ತಿ ಇದೆ
ಫ್ರೆಶ್ ಗಾಳಿ ನೋಡಿ. ಕಾಂಡ್ಲ ಅದೆಂತ ಗಿಡ?
ಎಷ್ಟು ಜಾಸ್ತಿ ಇದೆ ನೀರು ನೋಡಿ ಹೊಳೆಯಲ್ಲಿ ಇವತ್ತು. ಮಳೆ ಬಂದಿದೆಯಲ್ಲ, ಹಾಗಾಗಿ. ಆ ಕಡೆಯಲ್ಲಿ ಚಟ್ಲಿ ಎಲ್ಲ ಸಾಕ್ತಾರಲ್ಲ, ಅದರಲ್ಲಿ ನೆಟ್ಟೆಲ್ಲ ಹಾಕಿದ್ದಾರೆ ನೋಡಿ, ಕಾಣಿಸ್ತದೆ. ಸಖತ್ ಚೆನ್ನಾಗಿ ಗಾಳಿ ಬರ್ತಾ ಇದೆ ಇಲ್ಲಿ.
ಕೆಲಸ ಎಲ್ಲ ಕರೆಕ್ಟ್ ಆದರೆ ಇಲ್ಲಿ ನೋಡಲಿಕ್ಕೆ ಒಂದು ಸುಂದರ ಸ್ಥಳ.
ಸಂಜೆ ಹೊತ್ತಿಗೆಲ್ಲ ಒಂದು ಶುದ್ಧ ಗಾಳಿ ತಗೊಳ್ಳಿಕ್ಕೆ ಇಲ್ಲಿ ಬರ್ಬೋದು.
ನೀರು.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.